ಕುರ್ಚಿ ಕದನದಲ್ಲಿ ನಿರ್ಮಲಾನಂದ ಶ್ರೀಗಳ ಹೇಳಿಕೆ ಸಂಚಲನವನ್ನು ಮೂಡಿಸಿದೆ. ನಿರ್ಮಲಾನಂದ ಶ್ರೀ ಹೇಳಿಕೆಗೆ ನಿರಂಜನಾನಂದಪುರಿ ಆಕ್ಷೇಪ. ಸಂವಿಧಾನದಲ್ಲಿ ಮಠಾಧೀಶರು ಹೇಳಿದ ತಕ್ಷಣ ಸಿಎಂ ಆಗ್ತಾರ ಹಾಗಾದ್ರೆ? ನಿರ್ಮಲಾನಂದ ಶ್ರೀ ಹೇಳಿಕೆಗೆ ನಿರಂಜನಾನಂದಪುರಿ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ. ಸಂವಿಧಾನದಲ್ಲಿ ಮಠಾಧೀಶರು ಹೇಳಿದ ತಕ್ಷಣ ಸಿಎಂ ಆಗ್ತಾರಾ? ಸಿದ್ದು ಪರ ಬ್ಯಾಟ್ ಬೀಸಿದ್ರ ನಿರಂಜನಾನಂದಪುರಿ ಶ್ರೀಗಳು. ಸಿಎಂ ಆಯ್ಕೆ ಶಾಸಕರು ಮಾಡ್ತಾರೆ, ಒಬ್ಬ ಸ್ವಾಮೀಜಿ ಅಲ್ಲ. ಸಿಎಂ ಬದಲಾವಣೆ ಮತ್ತು ಆಯ್ಕೆ ಅಧಿಕಾರ ಶಾಸಕರಿಗೆ ಅಷ್ಟೇ ಇದೆ. kaginele gurupeetha ದ ನಿರಂಜನಾನಂದಪುರಿ ಶ್ರೀಗಳು ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕುರ್ಚಿ ಕದನದಲ್ಲಿ ನಿರ್ಮಲಾನಂದ ಶ್ರೀಗಳ ಹೇಳಿಕೆ ಈಗ ಸಂಚಲನವನ್ನ ಮೂಡಿಸ್ತಾ ಇದೆ. ನಿರ್ಮಲಾನಂದ ಶ್ರೀ ಹೇಳಿಕೆಗೆ ನಿರಂಜನಾನಂದಪುರಿ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿದ್ದು ಪರ ಬ್ಯಾಟ್ ಬೀಸಿದ್ರ ಹಾಗಾದ್ರೆ ನಿರಂಜನಾನಂದಪುರಿ ಶ್ರೀಗಳು? ಸಿಎಂ ಆಯ್ಕೆ ಶಾಸಕರು ಮಾಡ್ತಾರೆ, ಒಬ್ಬ ಸ್ವಾಮೀಜಿಗಳು ಸಿಎಂ ಆಯ್ಕೆಯನ್ನ ಮಾಡೋದಿಲ್ಲ. ಸಿಎಂ ಬದಲಾವಣೆ ಮತ್ತು ಆಯ್ಕೆ ನಿರ್ಧಾರ ಶಾಸಕರಿಗೆ ಅಷ್ಟೇ ಇದೆ. kaginele gurupeetha ದ ನಿರಂಜನಾನಂದಪುರಿ ಶ್ರೀಗಳು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಏನಾದ್ರೂ ಸಿಎಂ ಆಯ್ಕೆ ಶಾಸಕರು ಮಾಡ್ತಾರೆ, ಒಬ್ಬ ಸ್ವಾಮೀಜಿಯಿಂದ ಸಿಎಂ ಆಯ್ಕೆ ಆಗುತ್ತಾ? ಸಿಎಂ ಬದಲಾವಣೆ ಮತ್ತು ಆಯ್ಕೆ ಅಧಿಕಾರ ಶಾಸಕರಿಗೆ ಅಷ್ಟೇ ಇದೆ, ಆದ್ರೆ ಸ್ವಾಮೀಜಿಗಳಿಗೆ ಸಿಎಂ ಆಯ್ಕೆ ಮಾಡುವಂತಹ ಹಕ್ಕು ಇರೋದಿಲ್ಲ. kaginele gurupeetha ದ ನಿರಂಜನಾನಂದಪುರಿ ಶ್ರೀಗಳು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ.
ಮಠಾಧೀಶರು ಹೇಳಿದ ತಕ್ಷಣ ಮುಖ್ಯಮಂತ್ರಿ ಆಗ ಅವಕಾಶ ಇದ್ರೆ ಇದೆಯಾ? ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡುವಂಥದ್ದು, ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡುವಂಥದ್ದು ಸಂವಿಧಾನಿಕವಾಗಿರ್ತಕ್ಕಂಥದ್ದು ಶಾಸಕರಿಗೆ ಅಧಿಕಾರ. ಹಾಗಾಗಿ ಶಾಸಕರು ಯಾರು ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂಥದ್ದು ನಿರ್ಣಯನ ಶಾಸಕರು ತಗೊಂತಾರೆ ಹೊರತು ಯಾವ್ದಾದ್ರು ಸ್ವಾಮಿಗಳು ಮಾಡಲ್ಲ. ಸಂವಿಧಾನದಲ್ಲಿ ಮಠಾಧೀಶರು ಹೇಳಿದ ತಕ್ಷಣ ಮುಖ್ಯಮಂತ್ರಿ ಆಗ ಅವಕಾಶ ಇದ್ರೆ ಇದೆಯಾ? ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡುವಂಥದ್ದು, ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡುವಂಥದ್ದು ಸಂವಿಧಾನಿಕವಾಗಿರ್ತಕ್ಕಂಥದ್ದು ಶಾಸಕರಿಗೆ ಅಧಿಕಾರ. ಹಾಗಾಗಿ ಶಾಸಕರು ಯಾರು ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂಥದ್ದು ನಿರ್ಣಯನ ಶಾಸಕರು ತಗೊಂತಾರೆ ಹೊರತು ಯಾವ್ದಾದ್ರು ಸ್ವಾಮಿಗಳು ಮಾಡಲ್ಲ.
ವಿಷಯದಾಗೆ ಮಠಾಧೀಶರು ಮಧ್ಯಪ್ರವೇಶ ಮಾಡೋದು ಸೂಕ್ತ ಅಲ್ಲ. ಕಾಂಗ್ರೆಸ್ ಆ ಪಕ್ಷದ ನಾಯಕರು ಚರ್ಚೆ ಮಾಡ್ತಾ ಇರೋ ಸಂದರ್ಭದಲ್ಲಿ ಅವರು ಎಲ್ಲರ ಅಭಿಪ್ರಾಯ ತಗೊಂಡು ಸೂಕ್ತವಾದಂತ ತೀರ್ಮಾನವನ್ನ ಮಾಡ್ತಾರೆ. ಪಕ್ಷದ ವಿಚಾರಗಳನ್ನ ಸ್ವಾಮಿಗಳು ಮಧ್ಯಪ್ರವೇಶ ಮಾಡಿ ಗೊಂದಲ ಸೃಷ್ಟಿ ಮಾಡೋದು ಯಾವುದೇ ಮಠಾಧೀಶರಿಗೂ ಸೂಕ್ತ ಅಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀವಿ. ಈಗ siddaramaiah ನವ್ರನ್ನ ನಾವ್ ಯಾವತ್ತೂ ಸಹಿತ ಕುರುಬ ಸಮುದಾಯದ ವ್ಯಕ್ತಿಯನ್ನಾಗಿ ನೋಡಿಲ್ಲ. ಅವರು ಇಡೀ ರಾಜ್ಯದ ಪ್ರತಿನಿಧಿಯಾಗಿ ಸಮರ್ಥವಾಗಿ ಆಡಳಿತವನ್ನ ಮಾಡಿದ್ದಾರೆ. ಪಕ್ಷ ಯಾವ ತರ ತೀರ್ಮಾನ ಮಾಡುತ್ತೋ ಅದಕ್ಕೆ ಬದ್ಧರಾಗಿದ್ದೀವಿ, ಬದ್ಧರಾಗಿರ್ತೀವಿ ಅಂತಂದ್ಬಿಟ್ಟು ಅವರನ್ನು ಸಹಿತ ಈಗಾಗಲೇ ಹಲವಾರು ಸರಿ ಹೇಳಿದ್ದಾರೆ. ಹಾಗಾಗಿ ಈ ವಿಷಯದಲ್ಲಿ ನಾವು ಏನು ಹೇಳೋದಕ್ಕೆ ಬರೋದಿಲ್ಲ. ನಾವು siddaramaiah ನವರ ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಅವ್ರ ಪರವಾಗಿ ಸದಾ ಇರ್ತೀವಿ.
ಸಾಮಾಜಿಕ ನ್ಯಾಯವನ್ನ ಕಾಪಾಡುವಂತಹ ಯಾವುದೇ ರಾಜಕಾರಣಿ ಮುಂದೆ ಬಂದ್ರೂ ಅವ್ರ ಪರವಾಗಿ ನಮ್ಮ ಮಠ ಇರುತ್ತೆ. ಸ್ವಾಮೀಜಿಯವರು ಈ ಜಾತಿ ಹಿನ್ನೆಲೆಯಲ್ಲಿ ಮಾತಾಡಬಾರ್ದಾಗಿತ್ತು. ಅದು ಅವರ ಸ್ಥಾನಕ್ಕೆ ಒಳ್ಳೇದಲ್ಲ, ಮತ್ತೆ ಇತರೆ ಸಮುದಾಯಗಳನ್ನ ಅವರು ಅವಮಾನಿಸಿದಂಗ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀನಿ.
ಡಿಸಿಎಂ ಡಿಕೆಶಿ ಬೆಂಬಲಕ್ಕೆ ನಿಂತ ಒಕ್ಕಲಿಗ ಸಮುದಾಯ. ಇಂದು ಒಕ್ಕಲಿಗ ಸಂಘದಿಂದ ಮಹತ್ವದ ಸುದ್ದಿಗೋಷ್ಠಿ. ಡಿಸಿಎಂ ಡಿಕೆಶಿ ಬೆಂಬಲಕ್ಕೆ ನಿಂತ ಒಕ್ಕಲಿಗ ಸಮುದಾಯ. ಇಂದು ಒಕ್ಕಲಿಗ ಸಂಘದ ಮಹತ್ವದ ಸುದ್ದಿಗೋಷ್ಠಿ ನಡೆಯಲಿದೆ. ಒಕ್ಕಲಿಗ ಸಂಘದ ಅಧ್ಯಕ್ಷ ಎಲ್ ಶ್ರೀನಿವಾಸ್ ಪ್ರೆಸ್ ಮೀಟ್ ಅನ್ನು ಕರೆದಿದ್ದಾರೆ. ಡಿಕೆಶಿ ಸಿಎಂ ಆಗಲು ಒಕ್ಕಲಿಗ ಸಂಘದಿಂದ ಬೆಂಬಲ ಸಿಗ್ತಾ ಇದೆ. ಹಾಗಾದ್ರೆ ಡಿಸಿಎಂ ಪರ ಬ್ಯಾಟ್ ಬೀಸಲು ಒಕ್ಕಲಿಗ ಸಂಘ ನಿರ್ಧಾರವನ್ನ ಮಾಡಿದೆ. ನಿನ್ನೆ ಡಿಸಿಎಂ ಪರ ನಿರ್ಮಲಾನಂದ ಶ್ರೀಗಳು ಬ್ಯಾಟಿಂಗ್ ಅನ್ನ ಮಾಡಿದ್ರು. ಇಂದಿನ ಸಭೆಯಲ್ಲಿ ಸರ್ವ ಸದಸ್ಯರಿಂದ ಬೆಂಬಲ ಸಾಧ್ಯತೆ ಕೂಡ ಇದೆ. ಡಿಕೆಶಿ ಸಿಎಂ ಮಾಡ್ತಾ ಇದ್ರೆ ಕಾಂಗ್ರೆಸ್ಗೆ ಎಚ್ಚರಿಕೆ ಸಂದೇಶವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಒಕ್ಕಲಿಗ ಸಂಘದವರು ಕೂಡ ಡಿಕೆಶಿ ಬೆಂಬಲಕ್ಕೆ ನಿಂತಿದ್ದಾರೆ. ಇವತ್ತು ಒಕ್ಕಲಿಗ ಸಂಘದಿಂದ ಮಹತ್ವದ ಸುದ್ದಿಗೋಷ್ಠಿ ಕೂಡ ನಡೆಯಲಿದೆ. ನಿನ್ನೆ ಕೂಡ ಅಷ್ಟೇ ಡಿಸಿಎಂ ಪರ ನಿರ್ಮಲಾನಂದ ಶ್ರೀಗಳು ಬ್ಯಾಟಿಂಗ್ ಅನ್ನ ಮಾಡಿದ್ರು. ಇವತ್ತು ಕೂಡ ಒಕ್ಕಲಿಗ ಸಂಘದ ಅಧ್ಯಕ್ಷ ಎಲ್ ಶ್ರೀನಿವಾಸ್ ಪ್ರೆಸ್ ಮೀಟ್ ಅನ್ನ ಕರೆದಿದ್ದಾರೆ. ಹಾಗಾದ್ರೆ ಡಿಸಿಎಂಗೆ ಭಾರಿ ಮಹತ್ವದ ಸುದ್ದಿಗೋಷ್ಠಿಯನ್ನ ಮಾಡ್ತಾ ಇದ್ದಾರೆ, ಬೆಂಬಲ ಕೂಡ ಇದೆ. ನಿನ್ನೆ ಡಿಸಿಎಂ ಪರ ನಿರ್ಮಲಾನಂದ ಶ್ರೀಗಳು ಬ್ಯಾಟಿಂಗ್ ಅನ್ನ ಮಾಡಿದ್ರು. ಇವತ್ತಿನ ಸಭೆಯಲ್ಲಿ ಸರ್ವ ಸದಸ್ಯರಿಂದ ಬೆಂಬಲ ಸಾಧ್ಯತೆ ಕೂಡ ಇದೆ. ಡಿಕೆಶಿ ಸಿಎಂ ಮಾಡ್ತಾ ಇದ್ರೆ ಕಾಂಗ್ರೆಸ್ಗೆ ಎಚ್ಚರಿಕೆಯ ಸಂದೇಶವನ್ನ ಕೊಡ್ತಾರ. ಹಾಗಾದ್ರೆ ಈಗ ಡಿಸಿಎಂ ಪರ ಸಾಕಷ್ಟು ವರಿಷ್ಠರು ಕೂಡ ಇದ್ದಾರೆ, ಸ್ವಾಮೀಜಿಗಳು ಕೂಡ ಇದ್ದಾರೆ. ಹಾಗಾದ್ರೆ ದೇವರ ಪೂಜೆ ಕೂಡ ಮಾಡಿದ್ರು, ಎಲ್ಲರ ಆಶೀರ್ವಾದದಿಂದಲೂ ಕೂಡ ಡಿಕೆಶಿ ಸಿಎಂ ಆಗ್ತಾರ ಅಂತ ಹೇಳಿ ಕೂಡ ಕಾದ್ ನೋಡ್ಬೇಕಿದೆ. ಇವತ್ತು ಕೂಡ ಒಕ್ಕಲಿಗ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಪ್ರೆಸ್ ಮೀಟ್ ಅನ್ನ ಕರೆದಿದ್ದಾರೆ. ಹಾಗಾದ್ರೆ ಪ್ರೆಸ್ ಮೀಟ್ ಅನ್ನ ಕರೆದು ಏನನ್ನ ಹೇಳ್ತಾರೆ? ಹಾಗಾದ್ರೆ ಡಿಸಿಎಂ ಡಿಕೆಶಿ ಸಿಎಂ ಆಗ್ತಾರ ಅನ್ನೋದು ಕೂಡ ದೊಡ್ಡ ಪ್ರಶ್ನೆ ಆಗಿದೆ. ಯಾಕಂತ ಹೇಳಿದ್ರೆ ಸ್ವಾಮೀಜಿಗಳ ಒಂದು ಆಶೀರ್ವಾದ ಕೂಡ ಇದೆ, ನಾಗಸಾಧುಗಳು ಕೂಡ ಆಶೀರ್ವಾದವನ್ನ ಮಾಡಿದ್ರೆ. ಒಂದು ಕಡೆ ನಿನ್ನೆ ಮನೆಯಲ್ಲೂ ಕೂಡ ಪೂಜೆ ಹೋಮ ಹವನಗಳನ್ನು ಕೂಡ ಮಾಡಿದ್ದಾರೆ. ಇವತ್ತು ಕೂಡ ನಿನ್ನೆ ನಿರ್ಮಲಾನಂದ ಶ್ರೀಗಳು ಕೂಡ ಬ್ಯಾಟಿಂಗ್ ಅನ್ನ ಮಾಡಿದ್ರು. ಇವತ್ತು ಒಕ್ಕಲಿಗ ಸಂಘದ ಅಧ್ಯಕ್ಷ ಎಲ್ ಶ್ರೀನಿವಾಸ ಪ್ರೆಸ್ ಮೀಟ್ ಅನ್ನ ಕೂಡ ಕರೆದಿದ್ದಾರೆ. ಎರಡು ತಂಡಗಳು ಕೂಡ ಡೆಲ್ಲಿಗೆ ಹೋಗಿ ಬಂದ್ರು. ಎಲ್ಲರೂ ಕೂಡ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಡಿಕೆಶಿ ಸಿಎಂ ಆಗ್ಬೇಕು ಅಂತ ಹೇಳಿ. ಹಾಗಾದ್ರೆ ಡಿಕೆಶಿ ಸಿಎಂ ಆಗ್ತಾರ ಅನ್ನೋದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಡಿಸಿಎಂ ಪರ ಬ್ಯಾಟ್ ಬೀಸಲು ಒಕ್ಕಲಿಗ ಸಂಘ ನಿರ್ಧಾರವನ್ನ ಮಾಡಿದೆ.